ಸರ್, ಇತ್ತೀಚೆಗೆ ಆಗಿರುವಂತಹ ಒಂದು Darshan ಅವರು ಒಂದು ಕೊಲೆ ಪ್ರಕರಣದಲ್ಲಿ ಆರೋಪಿ
ಅವರು ಆರೋಪಿ ಆಗಿದ್ದಾರೆ.
ಒಂದು ಇದೆಲ್ಲ ಶುರುವಾದಾಗ ನಿಮಗೂ ಒಂದು ಶಾಕ್ ಪರಿಸ್ಥಿತಿ. ಅದಾದಮೇಲೆ ಏನೇನೋ ಬೇರೆ ಕುತೂಹಲ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಬರ್ತಾ ಬರ್ತಾ ಆಗ್ತಿರೋದೆಲ್ಲ ನೋಡಿದಾಗ ಬೇಸರ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿ ಸದ್ಯದ ಪರಿಸ್ಥಿತಿ ಎಲ್ರಿಗೂ ಗೊತ್ತಿರೋ ಹಾಗೆ, ನನಗೆ ನಿಮಗೆ ಎಷ್ಟೋ ಗೊತ್ತು, ಬಹುಶಃ ನನಗೆ ಅದಕ್ಕಿಂತ ಕಡಿಮೆನೇ ಗೊತ್ತಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಕಾನೂನು ಅಂತ ಒಂದು ಬರುತ್ತೆ, ಆದರೆ ಸಿನಿಮಾ ರಂಗದಲ್ಲಿ ಒಂದು ಕುಟುಂಬ ಅಂತ ನಮಗೆ ಬರುತ್ತೆ. ಆ ಕುಟುಂಬದಲ್ಲಿ ಒಂದು ಬೇಸರ ಇದೆ, ಹೊರಗಡೆ ಇದಕ್ಕೆ ಈ ಪರಿಸ್ಥಿತಿಗೆ ಬಲಿಯಾಗಿರೋ ಕುಟುಂಬ ಪರಿಸ್ಥಿತಿ ಒಂದು. ಒಂದಂತೂ ಸತ್ಯ, ಇವಾಗ ಪ್ರಕಾಶ್ ರಾಜ್ ಸರ್ ಮಾತಾಡೋದು ಬಹಳ ಅದ್ಭುತವಾಗಿ ಮಾತಾಡ್ತಾರೆ. ಮೀಡಿಯಾ ಆಗಲಿ ಫೋನ್ ಆಗಲಿ ಏನಾಗುತ್ತೆ, ಒಂದು ಒಳ್ಳೆ ಎಕ್ಸಾಂಪಲ್ ಕೋತಿ ಮಾಡಿ ಕೆಲಸ. ಸೊ ಅಂಥ ಒಳ್ಳೆ ಟೆಕ್ನಾಲಜಿ ಆಗಲಿ ಅದನ್ನು ನಾವು ಬಳಸ್ಕೋಬೇಕು, ಒಳ್ಳೇದು ಬಳಸ್ಕೋಬೇಕು, ಒಳ್ಳೆ ವಿಚಾರಗಳನ್ನು ತಿಳಿಸುವಂಥ ವಿಚಾರದಲ್ಲಿ ನಾವು ಬಿಸಿ ಆಗಬೇಕು. ಆದರೆ ಈ ಥರ ಈ ಥರ ಆಗೋಗಿದೆ, ಘಟನೆ ಆಗೋಗಿದೆ. ನಮ್ಮ ನಮ್ಮ ಕುಟುಂಬದವರೇ ಆದಂಥ Darshan ಅವರು, ನಮ್ಮ ಸಿನಿಮಾ ರಂಗದ ಕುಟುಂಬದ ಕುಟುಂಬದವರೇ ನಮ್ಮ ಸೀನಿಯರ್ Darshan, ಈ ಥರ ಒಂದು ಪರಿಸ್ಥಿತಿ ಇದ್ರೆ ಅನ್ನೋ ಬೇಸರ ನಮಗಿದೆ. ಇದು ಆದಷ್ಟು ಬೇಗ ಈ ಕಹಿ ಪರಿಸ್ಥಿತಿಯಿಂದ ನಮ್ಮ ಚಿತ್ರರಂಗ ಹೊರಗಡೆ ಬರಲಿ, ನಮ್ಮ ಕರ್ನಾಟಕ ಹೊರಗಡೆ ಬರಲಿ. ನಮ್ಮ ಕರ್ನಾಟಕದ ಮನಸ್ಥಿತಿ, ಜನರ ಮನಸ್ಥಿತಿ ಎಲ್ಲ ನಿಮ್ಮ ಕೈಯಲ್ಲಿದೆ. ಸೊ ಯಾವ ರೀತಿ ಜನರ ಮನಸ್ಸನ್ನ ನಾವು ನಾನು ಡೈವರ್ಟ್ ಮಾಡಿ ಅಂತ ಹೇಳ್ತಿಲ್ಲ, ಆದರೆ ಯಾವುದನ್ನ ಎಷ್ಟು ಕೊಡಬೇಕು, ಮಾಹಿತಿಯನ್ನಾಗಲಿ ಸುದ್ದಿಯನ್ನಾಗಲಿ ವಿಚಾರವನ್ನಾಗಲಿ ಎಷ್ಟು ಕೊಡಬೇಕು ಅಷ್ಟು ಕೊಟ್ಟರೇನೆ ಅದನ್ನು ಬೆಳವಣಿಗೆ ಅಂತ ಹೇಳ್ತೀವಿ. ಅದಲ್ಲದೆ ಬೆಳವಣಿಗೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಈ ಸಂಕಟದ ಪರಿಸ್ಥಿತಿಯಲ್ಲಿ ಆದಷ್ಟು ಬೇಗ ಒಂದು ಮುಕ್ತಿ ಸಿಗಲಿ. ಹೇಳ್ತಿರೋದು ಅತಿಶಯೋಕ್ತಿ ಯಾರು ಮಾಡ್ತೀವಿ, ಅತಿಶಯೋಕ್ತಿ ಮಾಡ್ತೀವಿ ಅಂತ ನಾನು ಹೇಳ್ತಿಲ್ಲ. ಆದ್ರೆ ಎತ್ತಿ ಎತ್ತಿ ಅದನ್ನೇ ತೋರಿಸಿ ಹೇಳ್ತಾನೆ ಹೇಳಿದಾಗ ಅಲ್ಲಿ ಬದಲಂತೂ ಆಗೋದಿಲ್ಲ, ಬದಲಾವಣೆ ಅಂತೂ ಆಗೋದಿಲ್ಲ. ಏನಾಗಿದೆ ಆ ಕೆಲಸ ಆಗೋದಿದೆ. ಆದರೆ ಅದು ಅದ್ರ ಹಿಂದಿನ ವಿಚಾರಗಳೇನು, ಅದ್ರ ಹಿಂದಿನ ಸತ್ಯ ಏನು ಅಂತ ತಿಳ್ಕೋಬೇಕು ಅಂತ ಎಲ್ರಿಗೂ ನಮಗೆ ನಮಗೆ ಒಗುತ್ತೆ. ಒಬ್ಬ ಸಾಮಾನ್ಯ ಜನರಿಗೆ ಆ ಆ ಕುತೂಹಲ ಇಲ್ಲದೆ ಇರ್ಬೋದು. ಅದು ಏನಾಗುತ್ತೆ, ಅದು ಮೀಡಿಯಾದಲ್ಲಿ ಬಂದಾಗ, ಮಾಧ್ಯಮದಲ್ಲಿ ಬಂದಾಗ ಅದನ್ನ ನೋಡಿ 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 ಜನ ಅದೇ ಕಡೆ, ಅದು ಯಾವ ಕಡೆ ತಿರುಗಿ ನೋಡಿದ್ರು ಅದೇ ವಿಚಾರ ಮಾಡ್ತಾರೆ. ಆದರೆ ಇನ್ನೂ ಬೇರೆ ಬೇರೆ ಒಳ್ಳೆ ವಿಚಾರಗಳು ಆಗಿರುವಂಥ ಪರಿಸ್ಥಿತಿ, ಬೇರೆ ಬೇರೆ ಸಾಧನೆಗಳು ಮಾಡಿರುವಂಥ ಪರಿಸ್ಥಿತಿ, ಅದನ್ನು ಅದನ್ನು ಕೂಡ ಜನರಿಗೆ ತಲುಪಿಸಬೇಕಾಗಿರುವಂಥ ಜವಾಬ್ದಾರಿ ನಮಗಿರ್ತದೆ ಅಂತ ನಾನು ಹೇಳಕ್ಕೆ.
ಬಟ್ ಜೀವ ಅನ್ನೋದು
ಒಂದು ಇನ್ನೊಂದು ಜೀವ ಹೋಗಿರುತ್ತೆ, ಅದು ಅದು ಯಾವ ರೀತಿ ತಗೊಳ್ಬೋದು?
ಅದನ್ನು ಹೇಳ್ತೀನಿ,
ಒಂದು ಮೆಸೇಜಿಗೆ ಒಂದು ಈ ಥರದ್ದು
ಯಾವುದೋ ಒಂದು ಘಟನೆ ನಡೆದಿದೆ, ಯಾವುದೋ ಹೌದು ಯಾವುದೋ ಒಂದು ಘಟನೆ ನಡೆದಿದೆ. ಅದೇನು ಯಾವ ಘಟನೆ ನಡೆದಿದೆ ಅಂತ ನಿಮಗೂ ಗೊತ್ತು, ಯಾವುದಕ್ಕೋಸ್ಕರ ಈ ಥರ ಆಗಿದೆ ಅಂತಲೂ ನಿಮಗೂ ಗೊತ್ತು. ಸೊ ನಾವು ಸರಿ ತಪ್ಪು ಹೇಳೋದಕ್ಕೆ ನಾನು ಜಡ್ಜ್ ಅಲ್ಲ, ಅದೇ ಹೇಳ್ತಿರೋದು ನಾನು.
ಬಟ್ ಅದಕ್ಕೋಸ್ಕರ ಕಾನೂನು ಕೈ ತಗೊಳ್ಳಿ.
ನಾನು ಜಡ್ಜ್ ಅಲ್ಲ, ನಾನು ಜಡ್ಜ್ ಅಲ್ಲ, ನೀವು ಜಡ್ಜ್ ಅಲ್ಲ, ಜನ ನೋಡ್ತಿರೋ ಜಡ್ಜ್ ಅಲ್ಲ.
ನಿಮ್ಮ ಮೇಲೆ ಹೇಳ್ತಿಲ್ಲ ಸರ್, ನೀವು ಹೇಳ್ತಿಲ್ಲ, ಯಾರೂ ಅಲ್ಲ.
ಕಾನೂನು ಅನ್ನೋದೊಂದಿದೆ. ಈ ಥರ ಯಾವುದೋ ಒಂದು ಕೃತ್ಯ ನಡೆದಿದೆ, ಅದ್ರ ಹಿಂದೆ ಯಾವುದೋ ಒಂದು ವಿಚಾರಗಳು ಹೊರಗಡೆ ಬರಬೇಕು, ಅದಕ್ಕೊಂದು ನ್ಯಾಯ ಸಿಗಬೇಕು, ಎಲ್ಲದಕ್ಕೂ ನ್ಯಾಯ ಸಿಗಬೇಕು ಅನ್ನೋ ಆಸೆ ನಮಗೂ. ಆಮೇಲೆ ಎಷ್ಟೇ ಮಾತಾಡಿದ್ರು
ಇವಾಗ ಅದೊಂದು ಆಕ್ಸಿಡೆಂಟ್ ಕ್ರೈಮ್ ಆದ್ರೂ ತಲೆ ಕೆಡಿಸ್ಕೋಬೇಕು. ಯಾಕಂದ್ರೆ ಅಷ್ಟೊಂದು ಮಾರಣಾಂತಿಕ ಹೊಡೆದು ಅಂದ್ರೆ Darshan ಅವರು ಅಂತಲ್ಲ, ಸುತ್ತಮುತ್ತ ಯಾರಿದ್ರು ಅದೆಲ್ಲ ಪ್ರಕರಣದಲ್ಲಿ ಆರೋಪಿಗಳು ಬರ್ತಾರೆ.
ಹೌದು ಹೌದು, ಎಲ್ಲ ಒಂದ್ ಕಡೆ ಇಪ್ಪತ್ತೊಂದು ಆರೋಪಿಯಾಗಿರೋದು.
ಹೌದು, ಅದು ಬೇಸರ ಇದೆ ಅಂತ ಹೇಳಿದ್ರು. ಬೇಸರ ಇದೆ ಅನ್ನೋದು ಬಿಟ್ಟು ಏನು ಹೇಳಕ್ಕಾಗುತ್ತೆ? ಬೇಸರ ಇದೆ, ನಮ್ಮ ಕುಟುಂಬದವರೇ, ನಮ್ಮ ಸೀನಿಯರೇ ಈ ಥರ ಒಂದು ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೂ ಬೇಸರ ಆಗುತ್ತೆ, ಅವ್ರ ಕುಟುಂಬ ಬೇಸರ ಆಗುತ್ತೆ, ಅವ್ರ ಮಗ ಇದ್ದಾನೆ.
ಇದು ಇನ್ನೊಂದು ಹಿಂಗಂದ್ರೆ ಸರ್, ನೋಡ್ತಾ ಇದ್ದಲ್ಲ, ಅವ್ರು ನೋಡ್ತಾ ಇಲ್ಲ, ಎಲ್ಲ ಕೊಟ್ಟು ಯಾಕೆ ಪ್ರಶ್ನೆ ಮಾಡ್ಕೊಳ್ಳೋದಕ್ಕೆ
ವಿಷಯ ಬಹಳ ಪ್ರಾಮಾಣಿಕವಾಗಿ ಬಹಳ ಮುಖ್ಯವಾಗಿ ಎಲ್ಲ ಆಗು ಹೋಗುಗಳನ್ನ ನೋಡ್ತಾ ಇದ್ದೀನಿ. ಆ ನಾನು ಮುಖ್ಯವಾಗಿ ಹೇಳ್ಬೇಕು, ನಾನು ಇದರ ಬೆಳವಣಿಗೆ ಕನೆಕ್ಟ್ ಮಾಡೋದು ಇದು ಒಂದು ಕಹಿ ಕಹಿ ಘಟನೆಯಲ್ಲಿ ಆ ಬೇಸರ ಎಲ್ಲ ವರ್ಗದಲ್ಲೂ ಒಂದು ಬೇಸರ ಇದೆ, ಬೇರೆ ಬೇರೆ ರೀತಿಯಾಗಿ ಬೇಸರ. ಆದ್ರೆ ಅದಕ್ಕೆಲ್ಲ ಬಗೆಹರಿಸಬೇಕು ಅಂತ ಹೇಳಿದ್ರೆ ಅದಕ್ಕೆ ಕಾರಣವೇ ಇಲ್ಲ. ನಾನು ನಾನು ಏನೂ ಉತ್ತರ ಕೊಡೋದಕ್ಕಾಗೋದಿಲ್ಲ. ನನ್ನ ಬೇಸರ ಮಾತ್ರ ವ್ಯಕ್ತಪಡಿಸ್ಕೋಬೋದು. ತುಂಬಾ ಗೊಂದಲದಲ್ಲಿದೆ ಪರಿಸ್ಥಿತಿನೇ, ಬಹಳ ಗೊಂದಲದಲ್ಲಿದೆ. ಈ ಸರಿ ತಪ್ಪು, ನಾನು ಸರಿ ನೀನು ಸರಿ, ಅವ್ರು ತಪ್ಪು ಇವ್ರು ತಪ್ಪು ಅನ್ನೋದೆಲ್ಲ, ಅದನ್ನೆಲ್ಲ ಮೀರಿ ಒಂದು ಉತ್ತರ ಬರಬೇಕಾಗಿದೆ. ಆ ಉತ್ತರ ಕಾಲನೇ ಕೊಡುತ್ತೆ. ನಾನು
ಸರ್ ಇಂಡಸ್ಟ್ರಿಯಲ್ಲಿ.
ಮತ್ತೊಂದು ಸಿನಿಮಾ ಇದೆ ನಿಧಾನ ಕುಟುಂಬದವರು ಆ ಸಿನಿಮಾದ ಅವರು ತುಂಬಾ ನೋವಲ್ಲಿದ್ದಾರೆ.
ಹೌದು, ದೊಡ್ಡ ಮುಂದಕ್ಕೆ ಹೇಗಪ್ಪ ಅನ್ನೋ ಒಂದು ಚಿಂತಾಜನಕ ಪರಿಸ್ಥಿತಿ. ಅದು ಯಾವ ರೀತಿ.